ನಾವು ಗೌಡ್ರಾಗಿರೋದ್ರಿಂದ ಯಾವತ್ತು ಗೌಡ್ರು ಹುಡುಗರ್ನೇ.
ತಿಕಾ ಮುಚ್ಕೊಂಡು ಇನ್ಸ್ಟಾಗ್ರಾಮ್ ಅಕೌಂಟ್ ನ ಡಿಲೀಟ್ ಮಾಡ್ಬಿಟ್ಟು ಸೈಲೆಂಟ್ ಆಗಿ ಆಚೆ ಹೋಗು. ಯಾಕಂದ್ರೆ ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡಿದ್ದು ಕೆವಿನ್ ಅಂಡ್ ಮೈಕ್, ನಡೆಸ್ತಾ ಇರೋದು ಮಾರ್ಕ್ ಮಾಮ. ಅರ್ಥ ಆಯ್ತಾ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆಗಿದ್ದಾಗೈತು, ಮುಚ್ಚಲೆ ಬಾಯ್ಲಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಬಿಗ್ ಬಾಸ್ ಇಷ್ಟ. ಬಿಗ್ ಬಾಸ್ ಇಷ್ಟ.
ಬಿಗ್ ಬಾಸ್ ಇಷ್ಟ. ಈ ಸೀಸನ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರು ಫೇಕು?
ಬಿಜೆಪಿ ಬಿಜೆಪಿ
ಬಿಜೆಪಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕೆಲವ್ರು ನನ್ನಂತಾರೆ, ನಿಮ್ಮ ಅಪ್ಪನ ದುಡ್ಡು ಇಟ್ಕೊಂಡು ನೀನ್ ಶೋಕಿ ಮಾಡ್ತಾ ಇದ್ದೆ. ಹೌದು, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು. ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ನೀವು ಮಾಡಿದ್ರೆ ಶೋಕಿ ನಮ್ಮ ಅಪ್ಪನ ದುಡ್ಡು ಅಲ್ವಾ? ನಾನ್ ನಮ್ಮ
ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವಿ ಸುಮ್ಮನೆ, ಮನುಷ್ಯ ಜನ್ಮ ಬೇಡ.
ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ, ನಿನ್ನ ಹತ್ರ ಹೇಳ್ಕೊಳ್ಳ ಹೋಗ್ಲಿ. ಎಷ್ಟು ದಿನದಿಂದ ಕಾಯ್ತಾ ಇದೀನಿ, ಬಿಗ್ ಬಾಸ್ ಒಳಗಡೆ ಕರ್ಕೊಂತ ಇಲ್ಲ ನನ್ನ.
ಏನಾಯ್ತು? ಯಾವ ಸೋಳೆ ಮಗ ಇರ್ಬೇಕು ನನ್ನ ಮಗ ನಮ್ಮನ್ನ. ನೀನ್ ಎಷ್ಟು ಜನ ಹುಟ್ಟಿದ್ ನನ್ನ ಮಗನಲ್ಲ, ನಮ್ಮನ್ನ ಹುಟ್ಟಿದ್ದು ಕರೆದು ಇಡೀ ದೇಶಕ್ಕೆ ಸಿಗಲ್ಲ.
ಹೇಳಿ ಅಂಕಲ್.
ಎಲ್ಲಪ್ಪ ನನ್ ಮಗ ಫೋನ್ ಮಾಡಿದ್ರೆ ಬಿಸಿ ಅಂತ ಬರ್ತೈತೆ.
ಅಂಕಲ್ ಇಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾವ್ನೆ.
ಯಾರ್ ಜೊತೆ ಮಾತಾಡ್ತಾವನೆ?
ಲೋ, ಯಾರ ಜೊತೆ ಮಾತಾಡ್ತಾ ಇದೀಯೋ?
ಚಿಂಟು ಅವ್ರ ಅಮ್ಮನ್ ಜೊತೆ.
ಅಂಕಲ್ ಚಿಂಟು ಅವ್ರ ಅಮ್ಮನ್ ಜೊತೆ ಅಂತೆ.
ಯಾರಪ್ಪ ಅದು ಚಿಂಟು?
ಲೋ, ಯಾರು ಅದು ಚಿಂಟು?
ನನ್ ಗುಟ್ಟೋ ಮಗು ಅವ್ರಮ್ಮ.
ಅಂಕಲ್ ಅವ್ನ್ ಗುಟ್ಟೋ ಮಗು ಅವ್ರ ಅಮ್ಮ ಅಂತೆ.
ಸರಿ, ಇದೆಲ್ಲ ಯಾರ ಹತ್ರ ಹೇಳ್ತಿದ್ಯಾ?
ಚಿಂಟು ಅವ್ರ ತಾತನ್ ಜೊತೆ.
ನಾವು ಕೊಲೀಗ್ ಯಾರಾದ್ರೂ ಸಾರ್ವಜನಿಕರಿದ್ರೆ ನೀವು ಅವರನ್ನ ಕರೆದು ಮಾತಾಡ್ಸಿ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ.
ಆ ಇಲ್ಲಿ ಸಾರ್ವಜನಿಕರು ಬೇಕಾದಷ್ಟು ಜನ ಕಾಡ್ತಾ ಇದಾರೆ. ಅವಾಲೆ ಒಬ್ಬರು ಕರ್ದೆ ಹೊಲ ತೆಗೆ ಅಂದ. ಅದಕ್ಕೆ ನಾನೇನ್ ಮಾಡ್ದೆ, ಸುಮ್ನೆ ಯಾಕಪ್ಪ ಅನ್ಬಿಟ್ಟು ಸುಮ್ಮನೆ ನಿಂತೀವ್ನಿ. ಯಾವನಾರು ಬಂದ್ರು ಖಂಡಿತವಾಗ್ಲೂ ಕರ್ದ್ ಮಾತಾಡ್ತೀನಿ. ಆ ಇಲ್ಲಿ ಯಾವನೊಬ್ಬ ಬರ್ತಾವನೆ, ಅವನ್ ಯಾವನ್ ಬರ್ಲಿಲ್ಲ. ನಾನು ಒಂಬೈನೂರ ತೊಂಬತ್ತೊಂಬತ್ತು ಇಂಟು ಸೆವೆನ್ ಚಾನಲ್ ಇಂದ ಬಂದಿರೋನು.
ಹಂಗಂದ್ರೆ
ಆದ್ರೆ ಟಿವಿ ಒಂದ್ ಚಾನಲ್ ಕಣ್ರಿ ಅದು. ಅಲ್ಲಿಂದ ಬಂದಿದ್ದೀನಿ. ಈ ಆಶ್ರಮದ ಬಗ್ಗೆ ನೀವು ಇಲ್ಲೇ ಸ್ಥಳೀಯರಲ್ವಾ?
ಓ, ಇಲ್ಲೇ ಇರೋದು.
ಆ ಇಲ್ಲೇ ಇವರು ಸ್ಥಳೀಯರು. ನಿಮ್ಮ ಹೆಸರು?
ನನ್ನ ಹೆಸರು ಮಾದ, ಗೊಣೆ ಮಾದ.
ಗೊಣ್ಣೆ ಮಾದ. ಇವ್ರ ಹೆಸರು ಗೊಣ್ಣೆ ಮಾದ.
ಕೇಳಿಸ್ತು, ಇನ್ನೊಂದ್ಸಲ ಏನ್ ಹೇಳೋದ್ ಬೇಕಿಲ್ಲ, ನಮಗ್ ಕೇಳಿಸ್ತು.
ಇವ್ರ ಹೆಸರು ಗೊಣ್ಣೆ ಮಾದ ಅಂತ. ಇವರು ಇಲ್ಲೇ ಸ್ಥಳೀಯರು.
ನಮಗೆ ಆ ಹೆಸರು ಕೇಳಿಸಿದೆ, ಪದೇ ಪದೇ ಹೆಸರನ್ನ ಹೇಳ್ಬೇಡಿ ಕೊಲೀಗ್.
ಓಕೆ, ಗೊಣ್ಣೆ ಮಾದವ್ರೆ ಆ ನೀವು
ಹೇಳಿ.
ಬೆಳಗಲ್ಲ.
ಸಾರಿ ಮಾ, ಸಾರಿ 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 ಸರ್.
ಹೇಗಿದೆ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಹಾ, ದೀಪಾಯನ್ ಸ್ಕೂಲ್ ನೆನಪಿದೇನೆ ಎಲ್ಲ? ನಾ ಅದೇ ದೇವಸ್ಥಾನದಲ್ಲಿ ನೋಡ್ದೆ ಮಚ್ಚೆ, ನಾ ಅವಾಗ ಕೇಳ್ಬೇಕಂತಿದ್ದೆ ಮಚ್ಚೆ, ಎಷ್ಟ್ ದಾಡ್ಸಿ ಆಗ್ಬಿಟ್ಟು.
ನೋಡಪ್ಪ, ಬೇರೆ ಕ್ಲಾಸ್ಮೇಟ್ಗಳು ಎಷ್ಟು ಚಂದ ಮಚ್ಚಿ ಗಿಚ್ಚಿ ಅಂತ ಮಾತಾಡ್ತಾರ. ನಂಬೂನ ಕ್ಲಾಸ್ಮೇಟ್ಗಳಾವ. ಆಯ್ತು, ಕಂಡು ಅಂದ್ರ ಮುಸಿ ಇಳಿ ಹಾಕ್ಯಂದ್ ಹೋಗ್ತಿರ್ತಾವ ಕಡೆ, ಮಾತಾಡ್ಸಲ್ಲ ಗೀತಾಡ್ಸಲ್ಲ. ನೋಡಿ ಎಷ್ಟ್ ಚಂದ ನಗ್ತಂತ ಮಚ್ಚಿ ಗಿಚ್ಚಿ ಹೆಂಗ ಏನ್ ನಡ್ದ ಮಾತಾಡಕತ್ತಾರ ನೋಡ್ತೀರ. ನಂಬೂ ನಾವು ಫಾಲ್ತು.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಸ್ನೇಹಿತರೆ, ಗೊತ್ತಾಯ್ತಾ ಈಗ ನಾನು ಎಲ್ಲಿದ್ದೀನಿ ಅಂತ? ಬೇಕಾದ್ರೆ ನಿಮ್ಗೆ ಚಿಕ್ಕ ಒಂದು ಕ್ಲೂ ಕೊಡ್ತೀನಿ. ಆ, ಹೆಂಗೆ ಅಂದ್ರೆ, ಆ, ತಿರುಪತಿಯಿಂದ ಬೆಟ್ಟ ಹತ್ಕೊಂಡ್ ಬಂದ್ರೆ ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನಾನು ಇದ್ದೀನಿ. ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಮಾಡಿ ಯಾವ ದೇವಸ್ಥಾನ ಅಂತ.
ಮಂಜುನಾಥ ಸ್ವಾಮಿ ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಸ್ನೇಹಿತರೆ, ಗೊತ್ತಾಯ್ತಾ ನಾನು ಎಲ್ಲಿದ್ದೀನಿ ಅಂತ? ಆ ಬೇಕಿದ್ರೆ ಒಂದು ಚಿಕ್ಕ ಕ್ಲೂ ಕೊಡ್ತೀನಿ. ಆ, ನೇತ್ರಾವತಿ ನದಿಯಿಂದ ಮೈ ತೊಳ್ಕೊಂಡು ಎರಡು ಕಿಲೋಮೀಟರ್ ಹಿಂದಕ್ಕೆ ಬಂದ್ರೆ ಅಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ನಾನೀಗ ಅಲ್ಲಿದ್ದೀನಿ. ನಿಮಗೇನಾದ್ರು ಗೊತ್ತಾದ್ರೆ ಎಲ್ಲಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ಹಾ, ಹೇಳಿ ಆಯ್ತಾ?